ಎಲ್ಲರಿಗೂ ನಮಸ್ಕಾರ. ನಮ್ಮ Hanijeeva YouTube channel ವೀಕ್ಷಕರಿಗೆ ಸ್ವಾಗತ. ಇನ್ನು ದೀಪಾವಳಿ ಹತ್ರ ಬರ್ತಾ ಇದೆ. ನಾನು ಅಂಗಡಿ ಹತ್ರ ಹೋಗಿದ್ದೆ. ವಿವಿಧ ಬಗೆಯ ಅನೇಕ ದೀಪಗಳನ್ನು ನೋಡಿದೆ. ಎಲ್ಲವೂ ತುಂಬ ಸುಂದರವಾಗಿ, ಕಲರ್ಫುಲ್ಲಾಗಿ, ವಿವಿಧ ಡಿಸೈನ್ಗಳಲ್ಲಿ ಅನೇಕ ದೀಪಗಳಿತ್ತು. ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸುವಂತಹ ಒಂದು ಪ್ರಯತ್ನ. ದೀಪಗಳು ಮಾನವನ ಜೀವನದ ಬೆಳಕಿನ ಪ್ರತೀಕ. ಕತ್ತಲೆಯನ್ನು ದೂರ ಮಾಡುವ ಬೆಳಕಿನ ರೂಪದಲ್ಲಿ ದೀಪವು ಶಾಶ್ವತವಾದ ಶ್ರದ್ಧೆ, ಭಕ್ತಿ ಮತ್ತು ಆಶಯ ಸಂಕೇತವಾಗಿದೆ. ಪ್ರಾಚೀನ ಕಾಲದಿಂದಲೂ ದೀಪಗಳು ಭಾರತೀಯ ಸಂಸ್ಕೃತಿಯ ಭಾಗವಾಗಿವೆ. ಮನೆ, ದೇವಸ್ಥಾನ, ಶಾಲೆ, ಉತ್ಸವ ಎಲ್ಲೆಡೆ ದೀಪವನ್ನು ಬೆಳಗಿಸುವುದು ಶುದ್ಧತೆ ಮತ್ತು ಪವಿತ್ರತೆಯ ಸಂಕೇತವಾಗಿ ಪರಿಗಣಿಸಲಾಗಿದೆ. ದೀಪವನ್ನು ಬೆಳಗಿಸುವುದರಿಂದ ಕತ್ತಲೆಯು ಮಾಯವಾಗುತ್ತೆ, ಅಂದರೆ ಅಜ್ಞಾನವು ನಿವಾರಣೆಯಾಗುತ್ತೆ ಎಂಬ ಅರ್ಥವಿದೆ. ತಮಸೋಮ ಜ್ಯೋತಿರ್ಗಮಯ ಎಂಬ ಉಪನಿಷತ್ ವಾಕ್ಯವು ಈ ತತ್ವವನ್ನು ಸ್ಪಷ್ಟಪಡಿಸುತ್ತೆ. ಅಜ್ಞಾನದಿಂದ ಜ್ಞಾನಕ್ಕೆ ಸಾಗುವುದು ದೀಪದ ಉದ್ದೇಶ. ಆದ್ದರಿಂದ ಕೆಲವು ದೀಪಗಳು ಕೇವಲ ಬೆಳಕಿನ ಉಪಕರಣವಲ್ಲ, ಅದು ಜೀವನದ ದಾರಿಯನ್ನು ತೋರಿಸುವ ತತ್ವದ ಬೆಳಕಾಗಿದೆ. ಭಾರತೀಯ ಸಂಪ್ರದಾಯದಲ್ಲಿ ವಿವಿಧ ರೀತಿಯ ದೀಪಗಳನ್ನ ಬಳಸಲಾಗುತ್ತೆ. ಮಣ್ಣಿನ ದೀಪಗಳು, ಆಮೇಲೆ ಹಿತ್ತಾಳೆ ದೀಪಗಳು, ತಾಮ್ರದ ದೀಪಗಳು ಇತ್ಯಾದಿ ದೀಪಗಳನ್ನ ಬಳಸಲಾಗುತ್ತೆ. ಮಣ್ಣಿನ ದೀಪಗಳು ಮಣ್ಣಿನ ತೈಲದ ದೀಪಗಳನ್ನ ಸೃಷ್ಟಿ ಮಾಡಿರ್ತಾರೆ. ಹಬ್ಬದ ಸಮಯದಲ್ಲಿ ವಿಶೇಷ ಸ್ಥಾನವನ್ನು ನಾವು ಪಡ್ಕೊಂಡಿರ್ತೇವೆ. ದೀಪಾವಳಿ ಹಬ್ಬದಲ್ಲಿ ಲಕ್ಷಾಂತರ ದೀಪಗಳು ಬೆಳಗುವ ದೃಶ್ಯವು ಅಂಧಕಾರದ ಮೇಲೆ ಬೆಳಕಿನ ಜಯವನ್ನು ಸೂಚಿಸುತ್ತದೆ. ಈ ಹಬ್ಬದಲ್ಲಿ ಮನೆಗಳು, ದೇವಾಲಯಗಳು, ಬೀದಿಗಳು ಬೆಳಕಿನಿಂದ ಹೊಳೆಯುತ್ತವೆ. ದೀಪಗಳ ಸಾಲುಗಳು ಪರಸ್ಪರ ಪ್ರೀತಿಯ, ಶಾಂತಿಯ ಮತ್ತು ಏಕತೆಯ ಸಂಕೇತವಾಗಿರುತ್ತೆ ಅಂತಲೇ ಹೇಳ್ಬೋದು. ದೀಪದಲ್ಲಿ ಬಳಕೆಯಾಗುವಂತಹ ಎಣ್ಣೆ ಮತ್ತು ಒತ್ತಿಯು, ಅಂದರೆ ಬತ್ತಿಯು ತತ್ವಾರ್ಥವನ್ನು ಹೊಂದಿರುತ್ತೆ. ಎಣ್ಣೆ ನಮ್ಮ ಅಜ್ಞಾನ ಮತ್ತು ಬತ್ತಿ ನಮ್ಮ ಮನಸ್ಸು. ಎಣ್ಣೆ ಸುಟ್ಟು ಬತ್ತಿ ಬೆಳಗಿದಾಗ ಜ್ಞಾನ ಪ್ರಕಾಶ ಉಂಟಾಗುತ್ತದೆ. ಇದು ಜೀವನದ ತಾತ್ವಿಕ ಸಂದೇಶವನ್ನು ನೀಡುತ್ತದೆ. ತ್ಯಾಗದಿಂದಲೇ ಬೆಳಕು ಉಂಟಾಗುತ್ತದೆ ಎಂಬ ವಿಚಾರವನ್ನು ನಾವು ನೋಡ್ತಾ ಹೋಗ್ತೀವಿ. ದೀಪಾವಳಿ ಹಬ್ಬದ ವೇಳೆ ಸಾವಿರಾರು ದೀಪಗಳನ್ನು ಹಚ್ಚಲಾಗುತ್ತದೆ. ಇದು ಅಂಧಕಾರದ ಮೇಲೆ ಬೆಳಕಿನ ಜಯವನ್ನು ಸೂಚಿಸುತ್ತದೆ. ಈ ಸಂದರ್ಭದಲ್ಲಿ ಮನೆ, ಬೀದಿ, ದೇವಸ್ಥಾನ ಎಲ್ಲೆಡೆ ದೀಪಗಳು ಕಂಗೊಳಿಸುತ್ತವೆ. ಆಧುನಿಕ ಯುಗದಲ್ಲಿಯೂ ದೀಪದ ಮಹತ್ವ ಕಡಿಮೆಯಾಗಿಲ್ಲ. ವಿದ್ಯುತ್ ಬೆಳಕು ಬಂದರೂ ದೀಪದ ತೇಜಸ್ಸು ಮನಸ್ಸಿಗೆ ಆಧ್ಯಾತ್ಮಿಕ ಶಾಂತಿ ನೀಡುತ್ತದೆ. ದೀಪವು ಕೇವಲ ಬೆಳಕಲ್ಲ, ಅದು ಬದುಕಿನ ದಾರಿದೀಪ. ಅದು ನಮಗೆ ಆಶಯ ಬೆಳಕು, ಪ್ರೇರಣೆಯ ಕಿರಣ ಹಾಗೂ ಮಾನವೀಯತೆಯ ಪಾಠ ನೀಡುತ್ತದೆ.
ದೀಪದಂತೆ ಬೆಳಗು, ಇತರರ ಬದುಕನ್ನು ಪ್ರಕಾಶಮಾನವಾಗಿಸು ಎಂಬುದೇ ಈ ದೀಪಗಳ ಒಂದು ಸಾರ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. Thank you. Subscribe ಮಾಡಿ, ಲೈಕ್ಸ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.